ಐತಿಹಾಸಿಕ ದಾಖಲೆಗಳಲ್ಲಿ ದೇವಾಲಯಗಳ ಹಕ್ಕಲು ಎಂದು ಕರೆಯಲ್ಪಡುವ ಕುಬಟೂರು ಅಂದ್ರೆ ನಾನಿವಾಗ ಕೈಟಭೇಶ್ವರ ದೇವಸ್ಥಾನದಲ್ಲಿ ಇದ್ದೀನಿ. ಈ ದೇವಸ್ಥಾನದ ಬಗ್ಗೆ ಹೇಳಕ್ಕಿಂತ ಮುಂಚೆ ಈ ದೇವಸ್ಥಾನ ಮುಂಚೆ ಎಲ್ಲಿತ್ತು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಏನಂದ್ರೆ ಮಹಾಭಾರತದ ಮಹಾರಾಜ ಆಗಿರ್ತಕ್ಕಂಥ ಚಂದ್ರಹಾಸನ ರಾಜಧಾನಿ ಅಂದ್ರೆ ಕುಂತಲಪುರದಲ್ಲಿ ಈ ಕೈಟಭೇಶ್ವರ ದೇವಸ್ಥಾನ ಇದ್ದಿದ್ದು ಮುಂಚೆ. ಹೆಸರೇ ಸೂಚಿಸುವಂತೆ ಕೃತಯುಗದಲ್ಲಿ ಮಧು ಮತ್ತು ಕೈಟಭರು ಈ ದೇವಸ್ಥಾನವನ್ನ ನಿರ್ಮಿಸಿದ್ರು, ಅಂದ್ರೆ ಈ ಶಿವಲಿಂಗವನ್ನ ನಿರ್ಮಿಸಿದ್ರು. ಯುಗಗಳ ಕಾಲ ನಡೆದ ಭೀಕರ ಯುದ್ಧದಲ್ಲಿ ಮಧು ಮತ್ತು ಕೈಟಭರು ವಿಷ್ಣುವಿನಿಂದ ಕೊಲ್ಲಲ್ಪಡ್ತಾರೆ. ಅದಾದ್ಮೇಲೆ ಬಾಣಾಸುರ ಪುನಃ ತನ್ನ ಕಠಿಣ ಪರಿಶ್ರಮ ಮತ್ತು ಶಕ್ತಿಯನ್ನು ಇದ್ ಮಾಡಿ ಈ ಶಿವಲಿಂಗವನ್ನ ಮತ್ತೆ ಪುನರ್ ಪ್ರತಿಷ್ಠಾಪಿಸ್ತಾನೆ. ಶಿಲ್ಪಶಾಸ್ತ್ರದ ತತ್ವಗಳಿಗೆ ಅನುಗುಣವಾಗಿ ವಿಶ್ವಕರ್ಮನು ಕೋಟೇಶ್ವರ ಕೈಟಭೇಶ್ವರ ದೇವಾಲಯವನ್ನು ಭವ್ಯ ದೇವಾಲಯವನ್ನು ನಿರ್ಮಿಸ್ತಾನೆ. ಅದಾದ್ಮೇಲೆ ಈ ದೇವಸ್ಥಾನಕ್ಕೆ ಚಿನ್ನದ ಬಿಂಬದ ದೇವಸ್ಥಾನ ಅಂತ ಕರೀತಾರೆ. ಅಂದ್ರೆ ಈ ದೇವಸ್ಥಾನ ಅಲ್ಲ, ಮುಂಚೆ ಇದ್ದಿದ್ದ ದೇವಸ್ಥಾನ ಇದು. ಕೈಟಭೇಶ್ವರ ಅನ್ನೋ ಲಿಂಗಗಳು ಅಂದ್ರೆ ಸುಮಾರು ಲಿಂಗಗಳು ಬರ್ತವೆ. ಅಂದ್ರೆ ಆ ಲಿಂಗಗಳಿಗೆ ಒಂದ್ ಶಕ್ತಿ ಕೊಟ್ಟಾಗ ಕೈಟಭೇಶ್ವರ ಅಂತ ಬರ್ತತೆ, ಇನ್ನೊಂದು ಬೇರೆ ಬೇರೆ ಹೆಸರುಗಳೆಲ್ಲ ಬರ್ತವೆ. ಆ ಶಕ್ತಿ ಮತ್ತೆ ಆ ತತ್ವಗಳಿಗೆ ಏನೋ ಶಕ್ತಿಯನ್ನ ಕೊಟ್ಟಾಗ ಆ ಶಿವಲಿಂಗಗಳು ಬೇರೆ ಬೇರೆ ರೀತಿಯಲ್ಲಿ ಹೆಸರು ಪಡ್ಕೊಂತವೆ. ಈ ಕೈಟಭೇಶ್ವರ ದೇವಸ್ಥಾನ ಅಂದ್ರೆ ಕೈಟಭೇಶ್ವರ ಲಿಂಗವನ್ನು ಅಂದ್ರೆ ಕೃತಯುಗದಲ್ಲಿ ಸ್ಥಾಪಿಸಿದ್ದು. ಅಂದ್ರೆ ಈ ದೇವಸ್ಥಾನದ ಕಡೆ ಬಂದ್ರೆ 4 ಮತ್ತು 5ನೇ ಶತಮಾನದಲ್ಲಿ ಕದಂಬರ ಕೊಡುಗೆ ಇದೆ ಅಪಾರ ಅಂತ ಹೇಳ್ತಾರೆ. ಅದಾದ್ಮೇಲೆ 1170ರಲ್ಲಿ, ಕ್ರಿಸ್ತಶಕ 1070ರಲ್ಲಿ ಈ ದೇವಸ್ಥಾನವನ್ನ ಕಟ್ಟಿ ಮುಗಿಸಿದ್ರು ಅಂತ ಹೇಳ್ತಾರೆ. ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಕೊಡುಗೆ ಅಪಾರ ಇದೆ. ಹಂಗೆ ಮತ್ತೆ ಹೊಯ್ಸಳರದು ಮತ್ತೆ ಪಶ್ಚಿಮ ಚಾಳುಕ್ಯರದು ಹೆಚ್ಚು ಕೊಡುಗೆ ಇದೆ ಅಂತ ಹೇಳ್ತಾರೆ. ಈ ದೇವಸ್ಥಾನ ಮುಖ್ಯವಾಗಿ 5 ಪ್ರವೇಶ ದ್ವಾರಗಳನ್ನು ಹೊಂದಿದೆ. ನೋಡಕ್ ಹೆಂಗ್ ಸಿಗ್ತದೆ ನೋಡಿ. ಇಲ್ಲಿ ನಾವು ಮೊನ್ನೆ ರೀಸೆಂಟ್ ಆಗಿ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ತಕ್ಕಂಥ ವಿಡಿಯೋದಲ್ಲಿ ಅದೇ 5 ಸ್ಟೆಪ್ ಮಾಡಿ ಕಟ್ತಿದ್ರು ಅಂತ ಹೇಳ್ತಿರಲ್ಲ, ಆ ಸ್ಟೆಪ್ ಇಲ್ಲಿ ಕಾಣುತ್ತೆ ನೋಡ್ರಿ, ಮೇಲ್ ಕಟ್ಟಿದಾರಲ್ಲ ಹಂಗೆ ಸ್ಟೆಪ್ ಸ್ಟೆಪ್ ಮಾಡಿ ಆರ್ಕಿಟೆಕ್ಚರ್ ಮಾಡಿದ್ದಾರೆ. ಇದು ಎಷ್ಟು ಡೀಪ್ ಆಳ ಇದೆ. ಸುಮಾರಷ್ಟು ದೇವಸ್ಥಾನಗಳಲ್ಲೆಲ್ಲ ನೋಡಿದೀವಲ್ಲ, ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳು ಸೇಮ್. ಅದಕ್ಕಿಂತ ನಾವು ಮೊನ್ನೆ ನೋಡಿರ್ತಕ್ಕಂಥ ದೇವಸ್ಥಾನಕ್ಕಿಂತ ಇದು ಉದ್ದ ಡೀಪ್ ಜಾಸ್ತಿ ಇದೆ. ಅದಾದ್ಮೇಲೆ ಒಳಗೆಲ್ಲ ಹಿಂಗಿದೆ ಕಂಬ, ಲೇತ್ ತಿರುಗಿದೆ ಒಂಥರ ಕಂಬ ಕೆತ್ತನೆ ಮಾಡಿದೆ. ಎಲ್ಲ ಸೇಮ್ ಡಿಸೈನ್ ನಾವು ನೋಡಿರ್ತಕ್ಕಂಥದ್ದು. ಇಲ್ಲಿ ಸುಮಾರಷ್ಟು ಜಾಗ ದೇವಸ್ಥಾನಗಳಿಗೆ ಬಿಟ್ಕೊಂಡಿದ್ದಾರೆ. ಅಂದ್ರೆ ಇಲ್ಲಿ ನೋಡ್ರಿ, ಹೆಚ್ಚು ಜಾಗನ ಒಳ್ಳೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಲ್ಲೆಲ್ಲ ಒಂದೊಂದೊಂದು ಗೋಪುರ ಗೋಪುರ ತರ, ಅದ್ರಲ್ಲೆಲ್ಲ ಒಂದೊಂದೊಂದೊಂದು ದೇವ್ರು ಇಟ್ಟಿದ್ದಾರೆ ಅಷ್ಟೇ.
ನೋಡ್ರಿ, ಎಲ್ಲ ಸುಮಾರು ದೇವಸ್ಥಾನಗಳಲ್ಲಿ ಮುಂದ್ಗಡೆ ನಂದಿನ ಇಟ್ಟಿರ್ತಾರಲ್ಲ, ಏನೋ ಶಿವನಿಗೆ ಸ್ಟ್ರೈಟ್ ಆಗಿ ಶಿವನಿಗೆ ಮುಖ ಮಾಡಿ ಇಟ್ಟಿರ್ತಾರೆ ನಂದಿನಿ. ಎಲ್ಲೇ ಯಾವುದೇ ದೇವಸ್ಥಾನದಲ್ಲಿ ನೀವು ನೋಡ್ತಿರ್ಬೋದು. ಅದನ್ನ ಹಿಂಗ್ ಇಟ್ಕೊಂಡ್ ಕೈನ ಹಿಂಗ್ ನೋಡೋದು ಆಲ್ಮೋಸ್ಟ್ ಸ್ಟ್ರೈಟ್ ಕಾಣುತ್ತೆ. ಇದೆಲ್ಲ ಸುಮಾರು ವರ್ಷಗಳಾಯ್ತಲ್ಲ, ಅದಕ್ಕೆ ಇಲ್ಲೆಲ್ಲ ಸ್ವಲ್ಪ ಕರ್ಗ್ ಕರ್ಗ್ ಹೋಗಿದೆ. ಅಂದ್ರೆ ಅಷ್ಟೊಂದು ಅಪ್ರಾಕ್ಸಿಮೇಟ್ಲಿ ಆಗಿ ಕಾಣಲ್ಲ, ಆದ್ರೆ ಕಾಣುತ್ತೆ. ಇಲ್ಲಿ ನೋಡ್ತಿದ್ದೀರ, ಇಲ್ಲಿ ಒಳಗೆ ಹೊಲದಲ್ಲಿ ಇಳ್ದೋಗಕ್ಕೆ ಮಾಡಿ ಇದು ಅವಾಗ ಮಾಡಿದ್ರು ಇವಾಗ ಮಾಡಿರೋದು ಅಂತ ಗೊತ್ತಿಲ್ಲ. ಮತ್ತೆ ಇಲ್ಲಿ ಇರೋದು ಒಳಗಿರೋ ದೇವಸ್ಥಾನ ಅಂತೂ ಅವಾಗ್ಲೇ ಮಾಡಿರೋದು. ಇದು ಈಗ ಜಂಬಿಟ್ಟಿಗೆ ಕಲ್ಲಲ್ಲೆಲ್ಲ ಕಟ್ಟಿದಾರಲ್ಲ, ಇದು ಇವಾಗ್ಲೇ ಮಾಡಿರೋದು. ಇಲ್ಲಿ ಒಳಗಡೆ ಒಂದು ದೇವಸ್ಥಾನ ಮಾಡಿ ಅದ್ರೊಳಗಡೆ ಇಟ್ಟಿದ್ದಾರೆ ನೋಡ್ಬಿಡಿ. ಅದ್ ಸುತ್ತಲೂ ಕಲ್ಲಿಂದ ನಿಲ್ಸಿದೆ. ಇಲ್ಲಿ ನೋಡ್ತಿದ್ದೀರಲ್ಲ, ಫುಲ್ ಇದೆಲ್ಲ ಕಲ್ಲಲ್ಲೇ ನಿಲ್ಸಿ. ಇದೆಲ್ಲ ಅಂದ್ರೆ ಇದು ಡೌನ್ ಅಲ್ಲಿ ಇತ್ತು, ಅದಾದ್ಮೇಲೆ ಇಲ್ಲೆಲ್ಲ ಗೋಡೆ ಕಟ್ಟೆಲ್ಲ ಮಾಡಿದ್ದಾರೆ. ಇದೆಲ್ಲ ಇವಾಗ ಮಾಡಿರೋದು. ಇದು ಮಾತ್ರ ಒಳ್ಳೇದು.